ಪಿತೃಪಕ್ಷದ ಆರಂಭದಲ್ಲಿ ಸಾಂಪ್ರದಾಯಿಕವಾಗಿ ಹೀಗೆ ನೋಡಲಾಗುತ್ತೆ. ಈ ಹದಿನಾರು ದಿನಗಳ ಕಾಲ ನಮ್ಮ ಪೂರ್ವಜರು ವೈತರಣಿಯ ಈ ದಡದಲ್ಲಿ ನೆಲೆಸುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವರು ಮುಂದೆಂದೂ ಅಲೆದಾಡದೇ ಇರುವ ಹಾಗೆ ಮಾಡಲು ಇದು ಒಳ್ಳೆಯ ಸಮಯ. ಹಾಗಾಗಿ ಈ ಸಮಯದಲ್ಲಿ ಜನರು ವಿವಿಧ ಆಚರಣೆ, ಶ್ರಾದ್ದಗಳನ್ನು ಮಾಡ್ತಾರೆ.
भैरवि शाम्भवि चन्द्रमौळिरबला अपर्णा उमा पार्वती काली हेमवती शिवा त्रिनयनी कात्यायनी भैरवी सावित्री नवयौवना शुभकरी साम्राज्यलक्ष्मी प्रदा चिद्रूपी परदेवता भगवती श्रीलिङ्गभैरवी।